ಸ್ನೇಹಿತರೆ, ಹೊಸ ವರ್ಷದ ಸಂಭ್ರಮದಲ್ಲಿ Team India superstar Virat Kohli ಮತ್ತೆ ಒಂದ್ಸಲ ಹೆಡ್ಲೈನ್ಸ್ಗೆ ಬಂದಿದ್ದಾರೆ. ಹೊಸ ವರ್ಷದ ಈ ವಿಶೇಷ ಕ್ಷಣದಲ್ಲಿ ಪತ್ನಿ Anushka Sharma ಜೊತೆಗೆ ಸ್ಟೈಲಿಶ್ ಕಪಲ್ ಲುಕ್ನಲ್ಲಿ ಕಾಣಿಸಿಕೊಂಡ ಕೊಹ್ಲಿ, ಸ್ಪೈಡರ್ ಮ್ಯಾನ್ ಸ್ಟೈಲ್ ಮಾಸ್ಕ್ ಮೂಲಕ ಫ್ಯಾನ್ಸ್ಗಳ ಮನಸ್ಸು ಕದ್ದಿದ್ದಾರೆ. ಇನ್ನು ಇನ್ಸ್ಟಾಗ್ರಾಂನಲ್ಲಿ ಈ ಫೋಟೋ ಶೇರ್ ಮಾಡಿ ಕೊಹ್ಲಿ ಒಂದು ಎಮೋಷನಲ್ ಮೆಸೇಜ್ ಬರೆದಿದ್ದಾರೆ, "ನನ್ನ ಜೀವನದ ಬೆಳಕಿನ ಜೊತೆ 2026ಕ್ಕೆ ಕಾಲಿಡುತ್ತಿದ್ದೇನೆ" ಎಂದು. ಕೆಲವೇ ನಿಮಿಷಗಳಲ್ಲಿ ಲಕ್ಷಾಂತರ ಲೈಕ್ಸ್, ಕಾಮೆಂಟ್ಸ್, ಫ್ಯಾನ್ಸ್ರಿಂದ ಹೃದಯಭರಿತ ಶುಭಾಶಯಗಳ ಮಳೆ. ಕ್ರಿಕೆಟ್ ಕಡೆ ನೋಡಿದರೆ, ಟಿ20 ಮತ್ತು ಟೆಸ್ಟ್ ಕ್ರಿಕೆಟ್ಗೆ ಗುಡ್ ಬೈ ಹೇಳಿದ ನಂತರ ವಿರಾಟ್ ಈಗ ಸಂಪೂರ್ಣವಾಗಿ ಒಡಿಐ ಫಾರ್ಮ್ಯಾಟ್ಗೆ ಫೋಕಸ್ ಮಾಡುತ್ತಿದ್ದಾರೆ. 15 ವರ್ಷಗಳ ಬಳಿಕ ಡೊಮೆಸ್ಟಿಕ್ ಒಡಿಐ ಕ್ರಿಕೆಟ್ಗೆ ಮರಳಿ 131 ಹಾಗೂ 77 ರನ್ಗಳ ಸ್ಫೋಟಕ ಇನ್ನಿಂಗ್ಸ್ ಆಡಿ ಮತ್ತೆ ತನ್ನ ಕ್ಲಾಸ್ನು ಸಾಬೀತು ಮಾಡಿದ್ದಾರೆ. ಇನ್ನು ಅದರ ಜೊತೆಗೆ ಇನ್ನೊಂದು ಮೈಲುಗಲ್ಲು, ಲಿಸ್ಟ್ ಎ ಕ್ರಿಕೆಟ್ನಲ್ಲಿ 16,000 ರನ್ ಮತ್ತು ಇದನ್ನು ಅತಿ ವೇಗದಲ್ಲಿ ಸಾಧಿಸಿದ ಆಟಗಾರ. ಹೌದು, Virat Kohli. ಸಚಿನ್ ತೆಂಡೂಲ್ಕರ್ ಅವರ ದಾಖಲೆಗೂ ಮೀರಿದ ಸಾಧನೆ ಇದು. ಈಗ ಎಲ್ಲರ ಕಣ್ಣುಗಳು ಒಂದು ಕಡೆ, ಭಾರತ ವರ್ಸಸ್ ನ್ಯೂಜಿಲ್ಯಾಂಡ್ ಸರಣಿ. ಜನವರಿ 11ರಿಂದ ವಡೋದರದಲ್ಲಿ ಶುರುವಾಗುವ ಈ ಸೀರೀಸ್ಗೆ ಫ್ಯಾನ್ಸ್ಗಳಲ್ಲಿ ಭಾರೀ ನಿರೀಕ್ಷೆ ಮತ್ತು ಒಂದೇ ಪ್ರಶ್ನೆ, ಕಿಂಗ್ ಕೊಹ್ಲಿ ಮತ್ತೆ ಮ್ಯಾಜಿಕ್ ಮಾಡ್ತಾರಾ? ಸ್ನೇಹಿತರೆ, ನೀವು ಕೂಡ ಕ್ರಿಕೆಟ್ನ ಅಭಿಮಾನಿಯಾಗಿದ್ದರೆ ನಮ್ಮ ಚಾನೆಲ್ಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.